ಅದರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಸಂಪೂರ್ಣವಾಗಿ ನಾನು ವೀರೇಂದ್ರ ಹೆಗ್ಗಡೆಯವರ ನಾಯಕತ್ವದಲ್ಲಿ ಇರ್ತಕ್ಕಂಥ dharamastala ದ ಸಂಘಗಳು ಇಲ್ಲಿವರೆಗೆ ಯಾವುದೇ ಒಂದು ಕಂಪ್ಲೇಂಟ್ ಬಂದಿರಲಿಲ್ಲ. ಮೊನ್ನೆ ಮಹಿಳೆ ಇದು ಮಳವಳ್ಳಿನಲ್ಲಿ ಕಂಪ್ಲೇಂಟ್ ಪ್ರಾರಂಭ ಆಗಿದೆ. ನರೇಂದ್ರ ಸ್ವಾಮಿಯವರು ಕೆಲವು ವಿಚಾರವನ್ನು ಮಾತನಾಡಿದ್ದಾರೆ. ಸೊ ನಾನು ಆ ವಿಚಾರದಲ್ಲಿ ಆ ವಿಚಾರದಲ್ಲಿ ಕೆಲವರು ಮಾಹಿತಿ ಪ್ರಕಾರ ಬೇರೆ ಮೈಕ್ರೋ ಫೈನಾನ್ಸ್ನಿಂದ ಆಗಿರ್ತಕ್ಕಂಥದ್ದು dharamastala ಸಂಘದಿಂದ ಅಲ್ಲ ಅಂತೇಳಿ ನನಗೊಂದಷ್ಟು ಜನ ಬಂದು ಮಾಹಿತಿ ಕೊಟ್ಟಿದ್ದಾರೆ. ಮತ್ತು ಇವರು ಆ ಥರದ ಸುಸ್ತಿ ಬಡ್ಡಿ ಇನ್ನೊಂದು ಹಾಕಿ ಒತ್ತಡ ಮಾಡಿ ಆ ಥರದ ಸನ್ನಿವೇಶ ನಾವು ಮಾಡ್ತಾ ಇಲ್ಲ ಅಂತ ಸಂಘದವ್ರು ಹೇಳಿದ್ದಾರೆ, ಮಹಿಳಾ ಇದು ಮಂಜ dharamastala ಸಂಘದವರು. ಬೈ ಚಾನ್ಸ್ ಯಾವುದೇ ಇರಲಿ, ಸಾರ್ವಜನಿಕರು ಈ ಥರದ್ದು ಪ್ರತಿಭಟನೆ ಮಾಡಿದ ಮೇಲೆ, ಈ ಥರ ಒಂದು ಆತ್ಮಹತ್ಯೆ ಪ್ರಕರಣ ಆದಮೇಲೆ ನಾವು ಅದನ್ನು ನೆಗ್ಲೆಕ್ಟ್ ಮಾಡೋದು ಬೇಡ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಸ್ ಪಿ ಅವರಿಗೆ ಸೂಚನೆ ಕೊಟ್ಟಿದ್ದೀನಿ. ಸಂಪೂರ್ಣವಾಗಿ ಇದು ಯಾವ ರೀತಿ ನಡೀತು, ಆ ಅಮ್ಮ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಕಾರಣ ಏನು, ಮತ್ತು ಬೇರೆ ಒಳಲಿನಲ್ಲಿ ಮೊನ್ನೆ ಯಾರು ಪ್ರತಿಭಟನೆ ಮಾಡಿದ್ದಾರೆ ಆ ವಿಷಯ, ಇನ್ನೂ ಬೇರೆ ಸಂಘದಲ್ಲಿ ಅವ್ರು ಲೋನ್ ತೊಗೊಂಡಿರೋದು ಹೆಂಗೆ, ಯಾವ ಥರ ಅಂತೇಳಿ ಅದನ್ನು ಸಂಪೂರ್ಣವಾಗಿ ವರದಿ ಕೇಳಿದ್ದೀನಿ. ಬಂದ ಮೇಲೆ ಮಾತಾಡ್ತೀನಿ.